ಆಹಾರ ಸುರಕ್ಷತಾ ಅಧಿಕಾರಿಗಳಾದ ಟಿ ರವಿಕುಮಾರ್ ಮತ್ತು ತಂಡದವರು ಎಚ್ ಡಿ ಕೋಟೆ ತಾಲೂಕಿನ ಅಂತರಸಂತೆ ಗ್ರಾಮದಲ್ಲಿ ಆಹಾರ ಪರವಾನಗಿ ಎಫ್ಎಸ್ಎಸ್ಎ ಲೈಸೆನ್ಸ್ ಇಲ್ಲದೆ ಹೋಟೆಲ್ ಮತ್ತು ಚಿಕನ್, ಮಟನ್, ಫಿಶ್ ಮಾರಾಟ ಮಾಡುವ ಸೆಂಟರ್ಗಳಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನೋಟಿಸ್ ನೀಡಿದರು. ಮಾಲೀಕರು ಮತ್ತು ವ್ಯಾಪಾರಸ್ಥರು ಗ್ರಾಹಕರಿಗೆ ಉತ್ತಮವಾದ ಮತ್ತು ಶುದ್ಧವಾದ ಒಳ್ಳೆ ಗುಣಮಟ್ಟದ ಆಹಾರ ಹಾಗೂ ಮಟನ್, ಚಿಕನ್ ಮತ್ತು ಫಿಶ್ಗಳನ್ನು ಮಾರಾಟ ಮಾಡಬೇಕು. ಯಾವುದೇ ಕಾರಣಕ್ಕೂ ನಿನ್ನೆ ಮೊನ್ನೆ ಉಳಿದಿರುವ ಆಹಾರಗಳನ್ನು ನೀಡಬಾರ್ದು ಹಾಗೂ ಚಿಕನ್, ಮಟನ್ ಮತ್ತು ಫಿಶ್ಗಳನ್ನು ಕಟ್ಟು ಮಾಡಿದ ನಂತರ ಅವುಗಳನ್ನು ಪ್ಲಾಸ್ಟಿಕ್ ಕವರ್ನಿಂದ ಮುಚ್ಚಿ ಇಡಬೇಕು. ಯಾವುದೇ ಕಾರಣಕ್ಕೂ ನೊಣಗಳು ಮತ್ತು ಇನ್ನಿತರ ಕೀಟಗಳು ಕೂರದ ಹಾಗೆ ನೋಡಿಕೊಳ್ಬೇಕು. ಆಗಾಗಲೇ ಜಾಗವನ್ನು ಪೆನೆಲ್ನಿಂದ ಸ್ವಚ್ಛಗೊಳಿಸ್ತಿರ್ಬೇಕು ಮತ್ತು ಮಟನ್, ಚಿಕನ್, ಫಿಶ್ಗಳಿಂದ ಬರುವ ಘನತ್ಯಾಜ್ಯಗಳನ್ನು ಪುರಸಭೆಯವರು ನೇಮಿಸಿರುವ ವಾಹನಕ್ಕೆ ಮಾತ್ರ ನೀಡಬೇಕು. ರಸ್ತೆ ಬದಿ, ಕೆರೆ ಕಟ್ಟೆಗಳಲ್ಲಿ, ನದಿಗಳಲ್ಲಿ ಬಿಸಾಡಬಾರ್ದು. ಹಾಗೂ ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕಿನ ಎಲ್ಲ ಮಟನ್ ಮತ್ತು ಚಿಕನ್, ಫಿಶ್ ಮಾಲೀಕರು ಮತ್ತು ವ್ಯಾಪಾರಸ್ಥರು ಒಂದು ವಾರದೊಳಗೆ ಕಡ್ಡಾಯವಾಗಿ ಆಹಾರ ಪರವಾನಗಿ ಲೈಸೆನ್ಸ್ ಪಡೆಯಬೇಕು. ಇಲ್ಲದಿದ್ದರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗ್ತದೆ ಎಂದು ಸ್ಥಳದಲ್ಲೇ ಸೂಚಿಸಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳಾದ ರವಿರಾಜ್, ಪ್ರತಾಪ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕಲೀಂ, ವರ್ತಕರ ಸಂಘದ ಉಪಾಧ್ಯಕ್ಷರಾದ ಪ್ರದೀಪ್, ಗ್ರಾಮಸ್ಥರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕಡ್ಡಾಯ ಬೇಕು. ಇದು ಇಲ್ಲೂ ಮಾಡಿದ್ರೆ ಏನೋ ಮುಂದೆ ಬಂದು ಫೈನ್ ಹಾಕೋದು, ಕೇಸ್ ಹಾಕೋದು, ನಾನು ಜವಾಬ್ದಾರಲ್ಲ ಅಂತ ನೀವು ಇದು ಮಾಡ್ಬಿಡಿ. ಏನು ನೀವು ಒಂದು ಸೊಲ್ಯೂಷನ್ ಮಾಡಿ. ಒಂದು
ಉಮೇಶ್ ಉಮೇಶ್ ಬೋರ್ಡ್ ಹಾಕೋದು.